ನಿಷ್ಠಾವಂತ ಅಧಿಕಾರಿಗಳಿಗೆ ಸಾವಿನ ಭಾಗ್ಯವನ್ನ ಕೊಟ್ಟಂತ ಸರ್ಕಾರ ಇದು. ಯಾರು ಮುಖ್ಯಮಂತ್ರಿ ಅಂತ ನಮ್ಗೆ ಅರ್ಥನೇ ಆಗ್ತಾ ಇಲ್ಲ. ನಮ್ಮ ರಾಜ್ಯದಲ್ಲಿ ಇಬ್ಬರು ಮುಖ್ಯಮಂತ್ರಿಗಳಿದ್ದಾರೆ. ಸರ್ಕಾರದ ಹಣ ಯಾವ ಖಾತೆಗೆ ಬೇಕಾದ್ರೂ ಎಲ್ಲಿಗೆ ಬೇಕಾದ್ರೂ ಟ್ರಾನ್ಸ್ಫರ್ ಮಾಡ್ಬೇಕು ಮಾಡ್ಬೋದು ಅಂತ ಏನಾನ ಆದೇಶ ಕೊಟ್ಟಿದ್ದಾರೆ, ಮೌಖಿಕ ಆದೇಶ. ನೀವು ಇಷ್ಟು Siddaramaiah ನವರು ಫೈನಾನ್ಸ್ ಮಿನಿಸ್ಟರ್ ಆಗಿ ಅವರ ಅಡಿಯಲ್ಲಿ ನಡೆದಿರುವಂಥದ್ದು. ಅದರಿಂದ ಇದು ನನಗನ್ಸ್ತತೆ ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿವರೆಗೂ ಈ ಹಣದ ಹೋಗಿದೆ ಅಂತ ನೇರ ನಾವು ಆಪಾದನೆಯನ್ನ ಮಾಡ್ತಾ ಇದ್ದೀವಿ. ಇಲ್ಲ ಅಂದ್ರೆ ಇಷ್ಟೊಂದು ಕೋಟಿ ಹಗರಣ ಹೆಂಗಾಗ್ತಾ ಇತ್ತು? ಯಾಕೆ karnataka ದಲ್ಲಿ ಯಾವುದು ಬ್ಯಾಂಕ್ ಇರ್ಲಿಲ್ವಾ ಟ್ರಾನ್ಸ್ಫರ್ ಮಾಡಕ್ಕೆ? karnataka ದ I I T ಕಂಪನಿಗಳು ನಿಮ್ಮ ಬೇನಾಮಿ ಹಣವನ್ನ ಟ್ರಾನ್ಸ್ಫರ್ ಮಾಡಕ್ಕೆ ಯಾರು ಒಪ್ಪಿಲ್ವಾ ನಿಮ್ಗೆ? ಆಂಧ್ರದ ಜುಬ್ಲಿ ಹಿಲ್ಸ್ ಅದು ಫೇಮಸ್, ಅದು ಆ ಬಡಾವಣೆನೇ ಫೇಮಸ್. ಜುಬ್ಲಿ ಹಿಲ್ಸ್ ಅಂದ್ರೆ ಎಲ್ಲ ಬಹಳ ದೊಡ್ಡ ದೊಡ್ಡ ವ್ಯಕ್ತಿಗಳು ಇರೋದು, ಮಹಾನ್ ವ್ಯಕ್ತಿಗಳು. ಅಂತ ಬ್ಯಾಂಕ್ಗೆ ಟ್ರಾನ್ಸ್ಫರ್ ಮಾಡಿ ಇವತ್ತು ಒಂಬತ್ತು ಆ ತರದ ಒಂದು I T ಕಂಪನಿಗಳು, ಒಂಬತ್ತು I T ಕಂಪನಿಗಳು. ಅಲ್ಲರಿ, ದಲಿತರ ಹಣನ I T ಕಂಪನಿಗಳಿಗೆ ಹೆಂಗ್ ಟ್ರಾನ್ಸ್ಫರ್ ಆಗುತ್ತೆ? ಓಕೆ ಆಯ್ತು, ನೀವೇನೋ ಟ್ರಾನ್ಸ್ಫರ್ ಮಾಡಿದ್ದೀರಾ ಅಂತ. ದಲಿತರ ಹಣನ ಅದು ಕೊಡಕ್ ಏನ್ ಕಿಟ್ಟಿದ್ದು? ದಲಿತರು ವಿದ್ಯಾರ್ಥಿಗಳಿಗೆ ಸಹಾಯ ಮಾಡೋಕ್ಕೋಸ್ಕರ, ದಲಿತರು ವ್ಯಾಪಾರ ಮಾಡಿದ್ರೆ ಅವರಿಗೆ ಹಣ ಕೊಡಬೇಕು, ದಲಿತರ ಮನೆ ಕಟ್ಟೋದಕ್ಕೋಸ್ಕರ, ಶ್ರೇಯಾವೃದ್ಧಿ ವೃದ್ಧಿಗೋಸ್ಕರ ಇಟ್ಟಿದ್ದು, ಅದು ಅವರ ಶ್ರೇಯಸ್ಗೋಸ್ಕರ ಇಟ್ಟಿದ್ದು ಎಸ್ ಟಿಗಳಿಗೆ. ಇಂಥ ಹಣವನ್ನೇ ಲೂಟಿ ಹೊಡಿತೀರಾ ನೀವು ಕಾಂಗ್ರೆಸ್ ಅವರು ಅಂದ್ರೆ ಈಗ ಎಷ್ಟು ಚಂಡಾಳರು ಇರ್ಬೇಕು ನೀವು, ಎಷ್ಟು ಚಂಡಾಳರು ನೀವು. ಮುಖ್ಯಮಂತ್ರಿಗಳು ಯಾರು ಮುಖ್ಯಮಂತ್ರಿ ಅಂತ ನಮ್ಗೆ ಅರ್ಥನೇ ಆಗ್ತಾ ಇಲ್ಲ. ನಮ್ಮ ರಾಜ್ಯದಲ್ಲಿ ಇಬ್ಬರು ಮುಖ್ಯಮಂತ್ರಿಗಳಿದ್ದಾರೆ, ಒಬ್ಬರು ಸೂಪರ್ ಸಿ ಎಂ ಬೇರೆ ಇದ್ದಾರೆ. ಅದಕ್ಕೆ ಇವರಿಬ್ಬರು ಗೊಂದಲ, ಈ C M super super C M ಗೊಂದಲದಲ್ಲಿ ರಾಜ್ಯದ ಜನ ಬಡವಾಗ್ತಾ ಇದ್ರೆ, ಇಡೀ ರಾಜ್ಯದಲ್ಲಿ ಈ ತರ ಲೂಟಿ ನಡೀತಾ ಇದೆ. ನಿಷ್ಠಾವಂತ ಅಧಿಕಾರಿಗಳಿಗೆ ಸಾವಿನ ಭಾಗ್ಯವನ್ನ ಕೊಟ್ಟಂತ ಸರ್ಕಾರ ಇದೆ. ಯಾರು ನಿಷ್ಠೆಯಿಂದ ಕೆಲಸ ಮಾಡ್ತಾರೋ ಅವ್ರ ಸಾವು. ಹಿಂದೆ Siddaramaiah ನವರ ಅಧಿಕಾರದಲ್ಲಿ ಇದ್ದಾಗೂ ಕೂಡ ಡಿ ಕೆ ರವಿ ಅಂತ ನಿಷ್ಠಾವಂತ ಅಧಿಕಾರಿಯ ಸಾವಾಯ್ತು, ನೇಣಾಗ ಅವರು ನೇಣಾಕೊಂಡ್ರು. ಗುಲ್ಬರ್ಗಿಯಲ್ಲಿ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಅವ್ರನ್ನ ಅವ್ರದ್ದು ಕೂಡ ಹತ್ಯೆ ಆಯ್ತು. Siddaramaiah ನವ್ರ ಸರ್ಕಾರ ಬಂದ್ರೆ ಯಾರ್ಯಾರು ಲೂಟಿ ಮಾಡ್ತಾರೋ ಅವ್ರನ್ನ ತಡೆದ್ರೆ ಅವ್ರಿಗೆಲ್ಲ ಇಲ್ಲ ರಿಟೈರ್ಡ್ ಆಗ್ಬೇಕು, ಇಲ್ಲ ನೇಣಿಗೆ ಶರಣಾಗಬೇಕು. ಇದು Siddaramaiah ನವರ ಆಡಳಿತದ ಶೈಲಿ. ಈ ಕಿಕ್ ಬ್ಯಾಕ್ ಹಣ ಡೆಲ್ಲಿವರೆಗೂ ಮುಟ್ಟಿದೆ. ಮುಂದೆ ಇದು ಕಾಂಗ್ರೆಸ್ಸಿನ ಡೆಲ್ಲಿ ನಾಯಕರ ತಲದಂಡನೂ ಕೂಡ ಆಗ್ತದೆ. ಅಧಿಕಾರಿ ಸಾವನ್ನಪ್ಪಿದ್ದಾರೆ. ಅವರ ಕುಟುಂಬಕ್ಕೆ ಸಾಂತ್ವನ ಹೇಳಕ್ಕೆ ಹೋಗಿದ್ದೆ ನಾನು. ಆ ಸಂದರ್ಭದಲ್ಲಿ ಆ ತಾಯಿ, ಆ ಹೆಣ್ಮಗಳು ತನ್ನ ಪತಿಯನ್ನ ಕಳ್ಕೊಂಡು ಕಣ್ಣೀರಿಡ್ತಾ ಇರ್ತಕ್ಕಂಥ ಹೃದಯ ವಿದ್ರಾಯಕವಾದಂತಹ ದೃಶ್ಯಗಳನ್ನು ನಾನು ನೋಡಿದ್ದೀನಿ. ಅವರ ಬೇಡಿಕೆ ಒಂದೇ, ನಮ್ಮ ಪತಿಯವರ ಸಾವು ಅನ್ಯಾಯ, ಮಾಡದೇ ಇರೋ ತಪ್ಪಿಗೆ ನಮ್ಮ ಪತಿಯವರು ತಮ್ಮ ಜೀವವನ್ನ ಕಳ್ಕೊಂಡಿದ್ದಾರೆ. ನಾವು ಸಾರ್ವಜನಿಕರ ಮುಂದೆ ಒಂದು ಅಪರಾಧಿ ಸ್ಥಾನದಲ್ಲಿ ನಿಂತ್ಕೊಳ್ಳುವಂತ ಪರಿಸ್ಥಿತಿಗೆ ರಾಜ್ಯ ಸರ್ಕಾರ ನಮ್ಮನ್ನ ದೂಡಿದೆ. ಕೋವಿಡ್ ಬಂದಂತ ಸಂದರ್ಭದಲ್ಲಿ ಸುಮಾರು ಎರಡು ಮೂರು ತಿಂಗಳ ಕಾಲ I C ಯುನಲ್ಲಿ ಇದ್ದಾಗ ಸುಮಾರು ಮೂವತ್ತು ಲಕ್ಷಕ್ಕೂ ಹೆಚ್ಚು ಸಾಲ ಮಾಡಿದಿರಿ. ನಾವು ದುಡ್ಡು ಹೊಡೆಯೋದೇ ಆಗಿದ್ರೆ ಎರಡು ವರ್ಷ ಬೇಕಾಗಿತ್ತ ನಮ್ಗೆ ಆ ಸಾಲ ತೀರ್ಸಕ್ಕೆ. ಇದುವರೆಗೂ ನಮ್ಮ ಕೈಲಿ ಸಾಲ ತೀರ್ಸಕ್ಕಾಗಿಲ್ಲ. ಆ ಸಾಲ ತೀರ್ಸಕ್ಕೋಸ್ಕರ ನಮ್ಮ ಮಕ್ಕಳು ಕೂಡ ಇವತ್ತು ಕ್ಯಾಶುಯಲ್ ಆಗಿ ಕೆಲಸ ಮಾಡುವಂತ ಪರಿಸ್ಥಿತಿಗೆ ಬಂದಿದ್ದೀವಿ. ಹಿಂದೆ ಅವರು ಕೆಲಸ ಮಾಡ್ತಾ ಇದ್ದಂತ ಭದ್ರಾವತಿಯ ಒಂದು ಕಾರ್ಖಾನೆಯಲ್ಲಿ ಅವ್ರಿಗೆ ಬೆಸ್ಟ್ ಅವಾರ್ಡ್ ಬಂದಿದೆ ಅಕೌಂಟ್ಸ್ ಅಲ್ಲಿ. ಅದೇ ರೀತಿ ಹೈಕೋರ್ಟಿನ ನಾಗಮೋಹನ್ ದಾಸ್ ಅವರು, ಅವರು ಕೂಡ ನಿಷ್ಠಾವಂತ ಅಧಿಕಾರಿ ಅಂತೇಳಿ ಅವಾರ್ಡ್ ಕೊಟ್ಟಿದ್ದಾರೆ, ಅವರು ಕೂಡ ಅವಾರ್ಡ್ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಇದ್ರೂ ಕೂಡ ಸರ್ಕಾರ ಇನ್ನೂ ಮೀನಾ ವೇಷ. ಎಲ್ಲಿ ಒಂದು ವರ್ಷದ ಸಾಧನೆ ನೂರೆಂಬತ್ತು ಕೋಟಿ ಹಣ, ದಲಿತರ ಹಣ ಬುಡುಂ ಅಂತ ಹೇಳಿ ಮಾಧ್ಯಮದಲ್ಲಿ ಜನಗಳ ಮುಂದೆ ಬರುತ್ತೋ ಅಂತ ಭಯದಿಂದ ರಾಜೀನಾಮೆಯನ್ನ ತೆಗೆದುಕೊಳ್ಳೋಕೆ ಹಿಂದೇಟನ್ನ ಹಾಕ್ತಾ ಇದ್ದಾರೆ. ಇದೊಂದು ಸಣ್ಣ ಇನ್ಸಿಡೆಂಟ್ ಅಲ್ಲ, ಬ್ರಹ್ಮಾಂಡವಾದಂತ ಒಂದು ಲೂಟಿಯ ಹಗರಣ. ಈ ಈ ದುಡ್ಡು ಮುಖ್ಯಮಂತ್ರಿ ಫೈನಾನ್ಸ್ ಮಿನಿಸ್ಟರ್, ರಾಜ್ಯದ Siddaramaiah ನವರು ಫೈನಾನ್ಸ್ ಮಿನಿಸ್ಟರ್, ನೂರೆಂಬತ್ತೇಳು ಕೋಟಿ ಅವ್ಯವಹಾರ ಆಗ್ಬೇಕಾದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಏನು ಬದುಕಿದೆಯಾ ಸತ್ತಿದೆಯಾ? ಅವ್ರಿಗೆ ಗೊತ್ತಾಗ್ಬೇಕಲ್ಲ ಇದು ಬ್ಯಾಂಕ್ ಟ್ರಾನ್ಸಾಕ್ಷನ್ಸ್ ಎಲ್ಲ. ಅಧಿಕಾರಿಯ ಮೇಲೆ ಹಿಡಿತನ ಇಲ್ವಾಗಾರೆ? ಅಧಿ ಅಧಿಕಾರಿಗಳ ಮೇಲೆ ಹಿಡಿತನ ಇಲ್ಲ. ಯಾರು ಬೇಕಾದ್ರೂ ಎಲ್ಲಿಗೆ ಬೇಕಾದ್ರೂ ಟ್ರಾನ್ಸ್ ಮಾಡೋ ರಾಜೀನಾಮೆ ಕೊಡದೆ, ಸಿ ಬಿ ಐ ಕೊಡದೆ ನೀವು ಹಿಂಗೆ ಮುಚ್ಚಾಕಕ್ಕೆ ಪ್ರಯತ್ನ ಮಾಡಿದ್ರೆ ಇದು ಡೆಲ್ಲಿವರೆಗೂ, ಕಾಂಗ್ರೆಸ್ಸಿನ ಡೆಲ್ಲಿ ನಾಯಕರವರೆಗೂ ಈ ಸ್ಕ್ಯಾಂಡಲ್ ಅನ್ನ ತೆಗೆದುಕೊಂಡು ಬಿಜೆಪಿ ಹೋಗುತ್ತೆ. ಯಾವುದೇ ಕಾರಣಕ್ಕೂ ಈ ಬಡವರ ದಲಿತರ ಹಣವನ್ನ ನುಂಗಿದ್ದೀರ. ಒಂದು ಇಪ್ಪತ್ತೈದು ಸಾವಿರ ಕೋಟಿ ದಲಿತರಿಗೆ ಮೀಸಲಿಟ್ಟಂತ ಹಣವನ್ನ ನೀವು ಟ್ರಾನ್ಸ್ಫರ್ ಮಾಡ್ಕೊಂಡು ಅದೇನ್ ಮಾಡಿದಿರೋ ಗೊತ್ತಿಲ್ಲ, ಇನ್ನ ಹಣ ಎಲ್ಲಿಗೆ ಹೋಗಿದೆ ಇನ್ನೂ ಕಂಡುಹಿಡಿಬೇಕು. ಈಗ ಇದು ಲೂಟಿ ಲೂಟಿ ಡೈರೆಕ್ಟ್ ಆಗಿ ಆ ರಾಹುಲ್ ಗಾಂಧಿ ಅವರು ಭಾಷಣದಲ್ಲಿ ಹೇಳ್ತಾ ಇದ್ರು, ಎಲ್ಲ ಮಹಿಳೆಯರ ಹಣ ಅಕೌಂಟ್ಗೆ ಟಕಾ ಟಕ್ ಟಕಾ ಟಕ್ ಅಂತ. ಈಗ ಕಾಂಗ್ರೆಸ್ಸಿನ ಸರ್ಕಾರ ಎಲ್ಲ I T ಈ ಬೇನಾಮಿ I T ಕಂಪನಿಗಳಿಗೆ ಟಕಾ ಟಕ್ ಟಕಾ ಟಕ್ ಟಕಾ ಟಕ್ ಅಂತ ಹಣ ಟ್ರಾನ್ಸ್ಫರ್ ಮಾಡಿದ್ರಲ್ಲ, ಎಂತ ಕಾಂಗ್ರೆಸ್ ರೀ! ನೂರ ಇಪ್ಪತ್ತು ವರ್ಷದ ಇತಿಹಾಸದ ಕಾಂಗ್ರೆಸ್ಸಿನ ಬಂಡವಾಳ ಇವತ್ತು ರಾಜ್ಯದ ಜನತೆ ಮುಂದೆ ಬಯಲಾಗಿದೆ. ಇದನ್ನ ಇಷ್ಟಾದರೂ ಕೂಡ ಈಗ ರಿಪೋರ್ಟ್ ಎಲ್ಲ ಮಾಧ್ಯಮದಲ್ಲಿ ಬಂದಿದೆ, ಜನನು ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ. ಲೂಟಿ ಆಗಿರೋದು ಕ್ಲಿಯರ್ ಆಗಿ ಟ್ರಾನ್ಸ್ಫರ್ ಆಗಿರೋದು ಎಲ್ಲ ಪಕ್ಕ ಇದೆ. ಸರ್ಕಾರ ಏನ್ಕೋಸ್ಕರ ಕಾಯ್ತಾ ಇದೆ? ಟ್ರಾನ್ಸ್ಫರ್ ಆಗಿರೋದು ವೈಟ್ ಅಂಡ್ ಬ್ಲ್ಯಾಕ್ ಅಲ್ಲಿ ಇದೆ. ಇಲ್ಲಿ ಖಾತೆಗಳಿಗೆ ಟ್ರಾನ್ಸ್ಫರ್ ಆಗಿರುವಂತದ್ದು ವೈಟ್ ಅಂಡ್ ಬ್ಲ್ಯಾಕ್ ಅಲ್ಲಿ ಇದೆ. ಟ್ರಾನ್ಸ್ಫರ್ ಆಗಿರೋದು ವೈಟ್ ಅಂಡ್ ಬ್ಲ್ಯಾಕ್. ಯಾವ ಅಕೌಂಟು, ಯಾವಾಗ, ಎಷ್ಟು ದಿನ, ಯಾವ ಚೆಕ್ ಮುಖಾಂತರ, ಯಾವ ಆರ್ ಟಿ ಜಿ ಎಸ್ ಮುಖಾಂತರ ಹೋಗಿದೆ ಅಂತ ಇಷ್ಟಿದ್ರು ಅಂಗೈ ಉಣ್ಣಿಗೆ ಕನ್ನಡಿ ಬೇಕಾ ಸರ್ಕಾರಕ್ಕೆ? ಅಂಗೈ ಉಣ್ಣಿಗೆ ಕನ್ನಡಿ ಬೇಕಾ? ಇನ್ನು ತನಿಖೆ ಮಾಡ್ತಾರಂತೆ. ಏನ್ ತನಿಖೆ? ನೀವು ತನಿಖೆ ಏನ್ ಮಾಡ್ಬೇಕು ಅಂದ್ರೆ ವಾಲ್ಮೀಕಿ ನಿಗಮ ಇದೆಯೋ ಇಲ್ಲವೋ, ಈ ಬ್ಯಾಂಕ್ ಈ ಬ್ಯಾಂಕ್ ಇದೆಯಲ್ಲ, ಈ ಸೆಂಟ್ರಲ್ ಗವರ್ಮೆಂಟ್ ಬ್ಯಾಂಕ್, ಆ ಬ್ಯಾಂಕ್ ಇದೆಯಾ ಅಸ್ತಿತ್ವದಲ್ಲಿ ಇಲ್ವಾ, ಇದನ್ನ ತನಿಖೆ ಮಾಡ್ತೀರಾ ನೀವು? ಮತ್ತೆ ಯಾವ್ದಕ್ಕೋಸ್ಕರ ಕಾಯ್ತಾ ಇದ್ದೀರಾ ಅಂದ್ರೆ ಈ ಕೇಸನ್ನ ಮುಚ್ಚಾಕೋದು. ಈಗ ಮೊದಲು ಈ ಕೇಸ್ ಮುಚ್ಚಾಕಕ್ಕೆ ಸಿ ಐ ಡಿ ಕೊಟ್ರಿ, ಈಗ ಬ್ಯಾಂಕ್ ಅವರು ಸಿ ಬಿ ಐಗೆ ಪತ್ರ ಬರೆದ ತಕ್ಷಣ ಎಸ್ ಐ ಟಿ ಮಾಡ್ಬಿಟ್ರಿ. ಹಂಗಾರೆ ನಮ್ಮನ್ ಕೇಳ್ತಾ ಇದ್ರಿ, ಏನ್ರಿ ವಿರೋಧ ಪಕ್ಷದವ್ರೆ, ಸಿ ಐ ಡಿ ಮೇಲೆ ನಿಮ್ ನಂಬಿಕೆ ಇಲ್ವಾ, ಅವ್ರು ನಮ್ ಪೊಲೀಸರಲ್ವಾ ಅಂತ.